ಸಾವಿರದ ಒಂಬೈನೂರ ನಲವತ್ತೇಳು ಆಗಸ್ಟ್ ಹದಿನೈದು ಸ್ವಾತಂತ್ರ್ಯ ಬಂದು ಎಪ್ಪತ್ತೆಂಟು ವರ್ಷ ಆಗಿದೆ. ಭಾರತ ದೇಶ ಎತ್ತ ಸಾಗ್ತಾ ಇದೆ ಅಂತ ಹೇಳಿ ನಮ್ಮಂತ ಯುವಕರಿಗೆ, ಅದರಲ್ಲೂ ಹೋರಾಟಗಾರರಿಗೆ, ಅದು ಕನ್ನಡ ಪರ ಸಂಘಟನೆ ಹೋರಾಟಗಾರ ಇರ್ಬೋದು, ದಲಿತ ಪರ ಸಂಘಟನೆ ಹೋರಾಟಗಾರ ಇರ್ಬೋದು, ಭಾರತ ದೇಶದ ಪ್ರತಿಯೊಬ್ಬ ಹೋರಾಟಗಾರರಿಗೆ ಇವತ್ತು ಏನು ಜಿಗಣಿ ಕೈಗಾರಿಕಾ ಪ್ರದೇಶದ ಬೆಂಗಳೂರು ಮಹಾನಗರ ಸಾರಿಗೆ ಸಂಸ್ಥೆ ಘಟಕ ಇಪ್ಪತ್ತೇಳರಲ್ಲಿ ಸ್ವತಂತ್ರ ದಿನಾಚರಣೆ ಎಂದು ಹವಾಲ್ದಾರ್ ಕೆಲಸ ಮಾಡ್ತಕ್ಕಂಥ ಪುಟ್ಟರಾಜು ಬಹಳ ಇನ್ಸರ್ಟ್ ಆಗಿ ನಡ್ಕೊಂಡಿದ್ದಾರೆ. ಅದು ಯಾವ ರೀತಿ ಅಂದ್ರೆ, ಅವ್ರಿಗೆ ಇವತ್ತು ಕೆಲಸ ಕೊಟ್ಟಿರೋದು ಬಾಬಾ ಸಾಹೇಬ್ರ ಸಂವಿಧಾನದಲ್ಲಿ ಎಲ್ಲ ಸಮಾಜದ ವರ್ಗದ ಜನರಿಗೆ. ಮತ್ತೆ ಇವತ್ತು ಡಿಪೋ ಇದೆ, ಇವತ್ತು ಎಲ್ಲರೂ ಎಲ್ಲ ಕೆಲಸ ಮಾಡ್ತಾ ಇದ್ದಾರೆ ಆ ಸೋದರತೆಯಿಂದ, ಸಹೋದರತೆಯಿಂದ, ನೆಮ್ಮದಿಯಿಂದ. ಹಿಂದೂ ಮುಸ್ಲಿಂ ಕ್ರೈಸ್ತರು ಒಂದೇ ಭಾರತದ ಭೂಮಿಯಲ್ಲಿ ಯೋಧರು ಅಂತಕ್ಕಂತಹ ಭಾರತೀಯ ತ್ರಿವರ್ಣ ಧ್ವಜವನ್ನ ಆ, ನಾವು ಸೌಹಾರ್ದತೆ ಮುಖಾಂತರ ಆಚರಣೆ ಮಾಡ್ತಕ್ಕಂಥ ಸಂಭ್ರಮದಲ್ಲಿ ಇಂಥ ಒಂದು ಕೃತ್ಯ ನಡೆದಿದೆಯಲ್ಲ, ಖಂಡಿತವಾಗ್ಲೂ ಅವರಿಗೆ ತಕ್ಕ ಪಾಠ ಆಗ್ಲೇಬೇಕು. ಅದ್ ಮಾಡ್ತಕ್ಕಂಥ ಏನಪ್ಪಾ ಅಂದ್ರೆ ಡಿಪೋದಲ್ಲಿರ್ತಕ್ಕಂಥ ಮ್ಯಾನೇಜರ್ಗಳು ಮತ್ತೆ ಮೇಲಧಿಕಾರಿಗಳು ಸರಿಯಾದ ಕ್ರಮ ತಗೊಬೇಕು. ಇಂಥವ್ರಿಗೆ, ಇಂಥ ಇಂಥವ್ರು ಒಬ್ಬರಿಗೆ, ಎಲ್ಲ ಅಧಿಕಾರಿಗಳು ಈ ರೀತಿ ಅಲ್ಲ, ಇಂಥ ಅಧಿಕಾರಿಗಳಿಗೆ ಸಂವಿಧಾನದಲ್ಲಿ ಭಾರತ ದೇಶದ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಪಾಠವನ್ನ ಕಲಿಸಿದ್ರೆ ಮುಂದಿನ ದಿನಗಳಲ್ಲಿ ಇಂಥ ಕೃತ್ಯಗಳು ಕಮ್ಮಿ ಆಗ್ತವೆ. ಈಗ ನಮ್ಮ ಹಿರಿಯರು ಹೇಳಿದ್ದಾರೆ, ಇದು ಜಿಗಣಿ ಶಂಕರ್ ಸಾಹೇಬ್ರವರ ಹೋರಾಟ. ಇದು ಈ ಹೋರಾಟಕ್ಕೆ ಬಂದಿರತಕ್ಕಂಥ ಎಲ್ಲ ಹೋರಾಟಗಾರರಿಗೆ ಸ್ವತಂತ್ರ ದಿನಾಚರಣೆಯ ಆ, ವಿಜಯೋತ್ಸವವನ್ನು ಆಚರಣೆ ಮಾಡುವುದರ ಮುಖಾಂತರ ಇಂಥವ್ರಿಗೆ ತಕ್ಕ ಪಾಠ ಕಲಿಸ್ತಕ್ಕಂಥ ಕೆಲಸವನ್ನ ಆ, ಬೆಂಗಳೂರು ಮಹಾನಗರ ಆ, ಸಾರಿಗೆ ಸಂಸ್ಥೆ ಘಟಕ ಇಪ್ಪತ್ತೇಳರ ಅಧಿನಿಯಮದ ಬರ್ತಕ್ಕಂಥ ಅಧಿಕಾರಿಗಳು ಮಾಡ್ಲಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ಪ್ರಜ್ವಲ್ ಅವರ ನೇತೃತ್ವದಲ್ಲಿ ಜಿಗಣಿ ಇಪ್ಪತ್ತೇಳರ ಘಟಕದಲ್ಲಿ ದೊಡ್ಡ ಹೋರಾಟವನ್ನ ಮಾಡ್ತೇವೆ. ಒಟ್ನಲ್ಲಿ ಅವರು ಸಸ್ಪೆಂಡ್ ಆಗ್ಲೇಬೇಕು. ಆಗ್ಲಿಲ್ಲ ಅಂದ್ರೆ ಉಗ್ರವಾದ ಹೋರಾಟಕ್ಕೆ ಜಿಗಣಿ ಶಂಕರ್ ಸಾಹೇಬ್ರವರ ಬಣ ಒಂದಾಗ್ತದೆ ಅಂತ ಹೇಳ್ತಕ್ಕಂಥ ಮಾತನ್ನ ಹೇಳ್ತಾ ನನ್ನ ಮಾತನ್ನ ಮುಕ್ತಾಯ ಮಾಡ್ತೇನೆ. Thank you. Jai Bhim. ನನ್ನ ಹೆಸರು ನರೇಂದ್ರ ಕುಮಾರ್ ಅಂತ ಹೇಳಿ ಕಲ್ಬಾಳ್ ಗ್ರಾಮ ಪಂಚಾಯತಿ ಸದಸ್ಯರು. ನಾನು ಮೀಸಲು ಕ್ಷೇತ್ರದಿಂದ ಗೆದ್ದಿದ್ದೀನಿ. ಅದಕ್ಕೆ ಇವತ್ತು ಎಲ್ಲ ಸಮಾಜದ ವರ್ಗದ ಜನರ ಋಣವನ್ನು ತಿಳಿಸಬೇಕು. ಅವರು ಬುದ್ಧ, ಬಸವ, ಅಂಬೇಡ್ಕರ್, ವೇಮನ, ಕನಕನಾಯಕರು, ವಾಲ್ಮೀಕಿ ಮಹರ್ಷಿಗಳು, ಇವರೆಲ್ಲರ ಹೋರಾಟದ ಪ್ರತಿಫಲವನ್ನು ನಾವು ಇಲ್ಲಿ ನಿಂತ್ಕೊಂಡಿರೋ ಸ್ವಾಮಿ. ಆ ಪ್ರತಿಫಲದ ಹೋರಾಟವನ್ನೇ ಬಾಬಾ ಸಾಹೇಬ್ರ ಸಂವಿಧಾನದಲ್ಲಿ ಕೊಟ್ಟಿರ್ತಕ್ಕಂಥದ್ದು. Thank you.